ಮಾ ಸದ್ಗಮ.
ಹೋರಾಟ ಮಾಡಿದ್ದಾರೆ. ರೈತರಿಗೆ ಅನ್ಯಾಯವಾಗುವಂತಹ ಕಾಲದಲ್ಲಿ ಸಾರ್ವಜನಿಕ
ರಣಧೀರ ಸುದ್ದಿ ವಾಹಿನಿಗೆ ಸ್ವಾಗತ. ಮಠಾಧೀಶರು ರೈತರ ಮೇಲೆ ಹಾಕಿರುವ ಪ್ರಕರಣ ಸರಿಯಲ್ಲ. ಗೃಹ ಸಚಿವರು ತುಮಕೂರು ಉಸ್ತುವಾರಿ ಸಚಿವರಾಗಿ ಇಂತಹ ವಿಚಾರದಲ್ಲಿ ಎಫ್ಐಆರ್ ರದ್ದುಪಡಿಸಿ ರೈತರು ಮಠಾಧೀಶರ ಬೆಂಬಲವಾಗಿ ನಿಲ್ಲಬೇಕು. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಅಭಿವೃದ್ಧಿ ಕಾರ್ಯಗಳ ಕುಂಠಿತ. ಸಿದ್ದರಬೆಟ್ಟದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಂಭಾಪುರಿ ಶ್ರೀಗಳು ತೀವ್ರ ಆಕ್ಷೇಪ ಹೊರಹಾಕಿದರು. ಕೊರಟಗೆರೆ ತಾಲೂಕಿನ ಬೂದಗವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸತ್ಯ ಸಂಜೀವಿನಿ ಕ್ಷೇತ್ರ ಶ್ರೀ ಸಿದ್ದರಬೆಟ್ಟದ ಬಾಳೆಹೊನ್ನೂರು ಕಾಸಸಾಕ ಮಠದಲ್ಲಿ ಆಯೋಜಿಸಲಾಗಿದ್ದ 19ನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ಏರ್ಪಡಿಸಿದ ಉಚಿತ ಸಾಮೂಹಿಕ ಸರಳ ವಿವಾಹದಲ್ಲಿ 17 ನಮ್ಮ ಜೋಡಿಗಳ ವಿವಾಹವನ್ನು ಶುಭ ಲಗ್ನದಲ್ಲಿ ಅರಸಿ ಆಶೀರ್ವದಿಸಿ ಮಾತನಾಡಿದ ಬಾಳೆಹೊನ್ನೂರು ರಂಭಾಪುರಿ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ವೀರಸೋಮೇಶ್ವರ ಶಿವಾಚಾರ್ಯ ಶ್ರೀಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದರು. ಅವಶ್ಯಕತೆ ಇರುವ ಯೋಜನೆಗಳನ್ನು ಗ್ಯಾರಂಟಿಯಾಗಿ ನೀಡಿ ಅವಶ್ಯಕತೆ ಇಲ್ಲದ ಯೋಜನೆಗಳನ್ನು ನಿಲ್ಲಿಸಿ ಬಡ ಜನರಿಗೆ ಅನುಕೂಲವಾಗುವಂತೆ ರಾಜ್ಯದ ಪ್ರತಿ ತಾಲೂಕುಗಳಲ್ಲಿ ಕೆಲಸಗಳನ್ನು ಸೃಷ್ಟಿಸಿ ಜನರಿಗೆ ಕೆಲಸ ಕೊಡಿ ಎಂದು ತಿಳಿಸಿದರು. ಬಾಳೆಹೊನ್ನೂರು ಕಾಸಸಾಕ ಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಕಲಿಯುಗ ಮಾಯೆಯಿಂದ ಧರ್ಮ ಬಿಟ್ಟು ಅಧರ್ಮದ ಕಡೆಗೆ ಜನರು ವಾಲಿದ್ದಾರೆ. ಮನುಷ್ಯ ಅಧಿಕಾರ, ಹಣ, ಆಸ್ತಿ ಎಂದು ಧರ್ಮವನ್ನೇ ಮರೆತು ಜೀವನ ಹಾಳು ಮಾಡಿಕೊಳ್ಳುತ್ತಿದ್ದಾನೆ. ಆಧುನಿಕ ಜನರಿಗೆ ದಿನನಿತ್ಯ ಧರ್ಮದ ಬಗ್ಗೆ ಬೋಧನೆ ಮಾಡಿದರೂ ವ್ಯರ್ಥವೆನಿಸುತ್ತದೆ, ಬೇಸರ ವ್ಯಕ್ತಪಡಿಸಿದರು. ಭಾರತ ಸರ್ಕಾರ ಸುಭದ್ರ ಭಾರತ ಅಭಿವೃದ್ಧಿಯ ಕೆಲಸಗಳನ್ನು ಮಾಡುತ್ತಿದೆ. ನೀರಾವರಿ, ರೈಲ್ವೆ ರಸ್ತೆ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದೆ. ಮಠಮಾನ್ಯಗಳಲ್ಲಿ ಜಾತಿ ಭೇದವಿರುವುದಿಲ್ಲ. ಇಂತಹ ಸ್ಥಳಗಳಲ್ಲಿ ಸಂತೋಷದಿಂದ ಕಾಲ ಕಳೆಯಬಹುದು ಎಂದು ನವಜೋಡಿಗಳಿಗೆ ಶುಭ ಹಾರೈಸಿದ ಕೇಂದ್ರ ಸಚಿವ ವಿ ಸೋಮಣ್ಣ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿ, ಸಿದ್ದರಬೆಟ್ಟ ಸಸ್ಯ ಸಂಜೀವಿನಿ ಕ್ಷೇತ್ರ ವೈಜ್ಞಾನಿಕ ಇತಿಹಾಸದಲ್ಲಿ ಅಚ್ಚಳಿಯಾಗಿ ಉಳಿದಿದೆ ಎಂದರು. 850 ವರ್ಷಗಳ ಹಿಂದೆ ಜಗಜ್ಯೋತಿ ಬಸವೇಶ್ವರರು ಇಡೀ ಜಗತ್ತಿಗೆ ಸಮಾನತೆಯ ತತ್ವವನ್ನು ಸಾರಿದ್ದಾರೆ. ಇಂದು ಈ ಉಚಿತ ಸಾಮೂಹಿಕ ವಿವಾಹದಲ್ಲಿ ಸರಳ ವಿವಾಹ ಮಾಡಿಕೊಂಡ ಎಲ್ಲ ನಾವು ಜೋಡಿಗಳಿಗೆ ಶುಭವಾಗಲಿ ಎಂದು ಹೇಳಿದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಹೋರಾಟ ಮಾಡಿದ್ದಾರೆ. ರೈತರಿಗೆ ಅನ್ಯಾಯವಾಗುವಂತಹ ಕಾಲದಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಮಠಾಧೀಶರು ಬೆಂಬಲಿಸಿದ್ದಾರೆ. ಅದಕ್ಕೆ ರೈತರ ಮೇಲೆ ಆಗಲಿ, ಶ್ರೀಗಳ ಮೇಲೆ ಆಗಲಿ ಹಾಕಿದಂಥ FIR ಏನಿದೆ ಅದನ್ನು ನೀವು ರದ್ದುಪಡಿಸಿ ರೈತರಿಗೆ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರೆ ಬಹಳಷ್ಟು ಒಳ್ಳೆಯದನ್ನುವಂಥ ಮಾತನ್ನ ಹೇಳಿದೆ. ಅವರು ಅದನ್ನು ಪರಾಮರ್ಶಿಸಿ ಮುಂದಿನ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಈ ನಾಡಿನಲ್ಲಿ ಪ್ರತಿಯೊಂದನ್ನು ಹೋರಾಟ ಮಾಡಿನೇ ಪಡೆಯುವಂತಹ ಸಂದರ್ಭ ಇದೆ. ಹಾಗಾಗಬಾರದು. ಬಹುಶಃ ತಮಗೆಲ್ಲ ಗೊತ್ತಿದೆ, ಗ್ಯಾರಂಟಿ ಸರ್ಕಾರ ಮಾಡ್ತಾ ಇರುವುದರಿಂದ ಈ ರಾಜ್ಯದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ನೆಲಕಚ್ಚಿವೆ. ಬಹುಶಃ ನಾವು ಹೇಳುವಂತಹ ಮಾತಲ್ಲ, ಆಡಳಿತ ಪಕ್ಷದ ಶಾಸಕರೇ ಎಷ್ಟೋ ಕಡೆ ಮಾತಾಡ್ತಾರೆ, ಬುದ್ಧಿ ಅಭಿವೃದ್ಧಿಗೆ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ, ಎಲ್ಲ ಹಣ ಗ್ಯಾರಂಟಿಗೆ ಹೋಗ್ತಾ ಇದೆ ಅಂತ. ಈಗ ಕೊಡುವಂತ ಗ್ಯಾರಂಟಿಗಳ ಬಗ್ಗೆ ಇನ್ನೊಮ್ಮೆ ರಾಜ್ಯ ಸರ್ಕಾರ ಗಂಭೀರವಾಗಿ ಆಲೋಚನೆಯನ್ನು ಮಾಡುವಂಥ ಅವಶ್ಯಕತೆ ಬಹಳಷ್ಟಿದೆ. ಗ್ಯಾರಂಟಿ ಯೋಜನೆ ಹಿನ್ನೆಲೆಯಲ್ಲಿ ರಾಜ್ಯದ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಬಾರದು. ಮತ್ತು ಇತ್ತೀಚೆಗೆ ನಡೆಯುವಂತಹ ದೌರ್ಜನ್ಯಗಳಾಗಲಿ ಮತ್ತು ಅನೇಕ ಗೊಂದಲಮಯ ವಾತಾವರಣಗಳು ನಿರ್ಮಾಣ ಆಗಬಾರದು ಅನ್ನುವಂಥದ್ದು ಕಳಕಳಿಯ ಒಂದು ಕರೆ ಅನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳಿ.
ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. 19 ವರ್ಷ ಈ ಕಾರ್ಯಕ್ರಮ ಪರಮಪೂಜ್ಯ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡ್ಕೊಂಡು ಬಂದಿದೆ. ಅವರ ಪ್ರಾಸ್ತಾವಿಕ ಮಾತಿನಲ್ಲಿ ಹೇಳಿದರು, ನನಗೆ ಪೂಜ್ಯ ಸ್ವಾಮೀಜಿಯವರು ಶ್ರೀಮಠವನ್ನ ಸ್ಥಾಪನೆ ಮಾಡಬೇಕು, ಅದರ ಜೊತೆಗೆ ಮಠ, ಇಲ್ಲಿ ಒಂದು ಮಠವನ್ನ ಶ್ರೇಷ್ಠವಾಗಿ ಕಟ್ಟಿ ಧರ್ಮ ಕಾರ್ಯವನ್ನು ಮಾಡಬೇಕು ಅಂತೇಳಿ ಹೇಳಿದಾಗ ನಾನಿಲ್ಲಿ ಆ ಜವಾಬ್ದಾರಿಯನ್ನು ಹೊತ್ತು ಬಂದೆ. ನನಗೆ ಇಲ್ಲಿ ಏನೂ ಇರಲಿಲ್ಲ, ಆದರೆ ಒಂದೇ ಒಂದು ಶಕ್ತಿ ನನ್ನ ಜೊತೆಯಲ್ಲಿ ಬಂತು. ಆ ಶಕ್ತಿ ಪರಮ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ, ಪ್ರೀತಿ, ವಿಶ್ವಾಸ, ಧೈರ್ಯ ನನ್ನ ಜೊತೆಯಲ್ಲಿ ಬಂತು. ಅದಕ್ಕಾಗಿ ನಾನು ಇಲ್ಲಿ ಮಠವನ್ನ, ಶ್ರೀಮಠವನ್ನ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಕೊರಟಗೆರೆ ಕ್ಷೇತ್ರದಲ್ಲಿ ಸಿದ್ದರಬೆಟ್ಟದ ಕ್ಷೇತ್ರ ಬಹಳ ಪುರಾತನವಾದಂತಹ ಇತಿಹಾಸ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಇಲ್ಲಿ ಬೆಳೆದಿರ್ತಕ್ಕಂಥ ಗಿಡಮೂಲಿಕೆಗಳು ಬಹುಶಃ ಯಾವುದೇ ಮನುಷ್ಯನಿಗೆ ಬರ್ತಕ್ಕಂಥ ಯಾವುದೇ ಕಾಯಿಲೆಗಳನ್ನು ಗುಣಪಡಿಸುವಂತ ಶಕ್ತಿಯನ್ನ ಹೊಂದಿದೆ ಅಂತೇಳಿ ಇವತ್ತು ನಮ್ಮ ವೈಜ್ಞಾನಿಕ ಇತಿಹಾಸದಲ್ಲಿ ಬರೆದಿಟ್ಟಿದ್ದಾರೆ.
ಅಂತಹ ಕ್ಷೇತ್ರದಲ್ಲಿ ಇವತ್ತು ತಾವು ಶ್ರೀಮಠವನ್ನ ಸ್ಥಾಪನೆ ಮಾಡಿ ಈ ಕ್ಷೇತ್ರದ ಜನರ ಪ್ರೀತಿಯನ್ನ ಗಳಿಸಿ ಅವರ ವಿಶ್ವಾಸದಿಂದ ಈ ಶ್ರೀಮಠವನ್ನ ಇಷ್ಟೊಂದು ಪ್ರಬುದ್ಧಮಾನಕ್ಕೆ ತಾವು ತಂದಿದ್ದೀರಿ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಭಕ್ತ ಮಹಾಶಯರು ಇಲ್ಲಿರ್ತಕ್ಕಂಥವರೆಲ್ಲರೂ ತಮಗೆ ವಿಶೇಷವಾದ ಅಭಿನಂದನೆಯನ್ನ ಹೇಳಲೇಬೇಕಾಗಿದೆ ಎನ್ನುವಂತ ಮಾತನ್ನು ಹೇಳ್ತೇನೆ. ಇದು ಇನ್ನೂ ನಿಂತಿಲ್ಲ, ನಿಲ್ಲೋದಿಲ್ಲ. ಈ ಕ್ಷೇತ್ರ ಇನ್ನೂ ಪ್ರಬುದ್ಧಮಾನಕ್ಕೆ ಬೆಳಿಬೇಕು, ಬೆಳೆಯುತ್ತೆ. ತಾವೆಲ್ಲರೂ ಕೂಡ ಭಕ್ತ ಮಹಾಶಯರಲ್ಲಿ ಬಂದಿರತಕ್ಕಂಥವರೆಲ್ಲರೂ ಅದರಲ್ಲಿ ಕೈಜೋಡಿಸಬೇಕು ಅಂತ ಹೇಳಿ ನಾನು ಕೂಡ ವಿನಂತಿಯನ್ನ ಮಾಡ್ತೇನೆ.
ಎಲ್ಲ ಭಕ್ತರ ಒಂದು ಸಹಕಾರದೊಂದಿಗೆ ಒಂದು 100 ಜನ ವೃದ್ಧರಿಗೆ, ಅಂದರೆ ವಯೋವೃದ್ಧರಿಗೆ ಒಂದು ವಸತಿ ಸೌಕರ್ಯವನ್ನು ಕಲ್ಪಿಸಿಕೊಟ್ಟು ಅವರನ್ನು ಸಾಕಿ ಸಲುಬೇಕು ಅನ್ನುವಂಥ ಒಂದು ಚಿಂತನೆ ಇದೆ. ಯಾಕಂದ್ರೆ ಇವತ್ತು ಎಷ್ಟೋ ಜನ ಮಕ್ಕಳಿದ್ದಂಥವರೇ ತಂದೆ ತಾಯಿಗಳು ಇವತ್ತು ವೃದ್ಧಾಶ್ರಮದಲ್ಲಿದ್ದಾರೆ. ಆದ್ರೆ ಮಕ್ಕಳೇ ಇಲ್ಲಾದಂಥವ್ರು ಸದ್ಭಕ್ತರ ಅವ್ರು ಇಲ್ಲಿ ಹೋಗ್ಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಅಂಥವ್ರು ಮಠಕ್ಕೆ ಬರ್ತಿರ್ತಾರೆ. ಪ್ರತಿ ಕನಿಷ್ಠ ಒಂದು ತಿಂಗಳಿಗೆ ಒಂದು ಸಾರಿ ಆದರೂ ಯಾರಾದ್ರೂ ಒಬ್ರು ಬುದ್ಧಿ ನಮ್ಮ ಮನೆಗೆ ನೋಡ್ಕೊಳ್ಳೋರು ಯಾರಿಲ್ಲ, ಅಥವಾ ನನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಮಠದಲ್ಲಿ ಎಲ್ಲೋ ಒಂದ್ ಕಡೆ ಜಾಗ ಕೊಡಿ, ಒಂದು ಅನ್ನ ಊಟ ಮಾಡಿಕೊಂಡು ನಾವು ಮಠದಲ್ಲಿ ಇರ್ತೀವಿ ಅನ್ನುವಂಥ ಮಾತು ಅವ್ರು ಹೇಳಿದಾಗ ಎಲ್ಲೋ ಒಂದ್ ಕಡೆ ನೋವು ಅನ್ಸುತ್ತೆ. ನಮ್ಗೆ ವ್ಯವಸ್ಥೆ ಇಲ್ಲ, ನೋಡೋಣ ಮಾಡ್ತೀವಿ ಅಂತ ಹೇಳ್ತಿದ್ವಿ. ಅದಕ್ಕೆ ಎಲ್ಲ ಭಕ್ತರ ಸಹಕಾರದೊಂದಿಗೆ ಕನಿಷ್ಠ ಒಂದು 50 ರೂಮ್ ಆದ್ರೆ ನಾವು ಒಂದು 100 ಜನ ವಯೋವೃದ್ಧರನ್ನ, ವಯಸ್ಸಾಗಿರ್ತಕ್ಕಂಥವ್ರನ್ನ ಯಾವುದೇ ರೀತಿಯ ಹಣವನ್ನು ತೆಗೆದುಕೊಳ್ಳಾರ್ದೆ ಉಚಿತವಾಗಿ ಒಂದು ವೃದ್ಧಾಶ್ರಮವನ್ನು ಮಾಡಬೇಕು ಅನ್ನುವಂಥ ಒಂದು ಚಿಂತನೆಯನ್ನ ಆ ಭಕ್ತಾದಿಗಳು ಒಪ್ಪಿಗೆ ಕೊಟ್ಟಗೋಸ್ಕರವಾಗಿ ಮಹಾಸ್ವಾಮಿಯವರ ಆಶೀರ್ವಾದ ಮಾಡಿದೆ. ಮುಂದಿನ ದಿನಮಾನದಲ್ಲಿ ಭಕ್ತರ ಒಂದು ಸಹಕಾರದೊಂದಿಗೆ ಆ ಕಾರ್ಯಕ್ರಮ ನೆರವೇರಿಸ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಈ ನೂತನ ದಾಂಪತ್ಯ ವಧುವರಿಗೆ ಹೇಳುವಂತಂದ್ರೆ ಇಷ್ಟೆಲ್ಲ ಸದ್ಭಕ್ತರು ನಿಮಗೆ ಹರಸಿ ಆಶೀರ್ವಾದ ಮಾಡ್ತಕ್ಕಂಥದ್ದು, ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡುವಂಥ ಮೂಲ ಉದ್ದೇಶ ಅಂದ್ರೆ ನಿಮ್ಮ ಮದುವೆ ಸರಳವಾಗಿರಬೇಕು, ನಿಮ್ಮ ಜೀವನ ಆದರ್ಶವಾಗಿರಬೇಕು ಅನ್ನುವ ಕಾರಣಕ್ಕಾಗಿ ಆದರ್ಶ ದಂಪತಿಗಳು ಅನ್ನುವಂಥ ಹಿನ್ನೆಲೆಯಲ್ಲಿ ನಿಮ್ಮ ವಿವಾಹ ಮಹೋತ್ಸವವನ್ನು ಮಾಡ್ತಿರ್ತೀವಿ. ಯಾವುದೇ ಹೆಣ್ಣು ಎತ್ತದ ತಂದೆ ತಾಯಿ ನೋವಾಗಬಾರದು, ಬಡವರಿದ್ದವರು ಕಷ್ಟವಾಗಬಾರದು ಅಂತೇಳಿ ಏನೂ ತೆಗೆದುಕೊಳ್ಳಲಾರದೆ ಪೂರ್ಣವಾಗಿ ಧರ್ಮಸ್ಥಳದ ವೀರೇಂದ್ರ ಮುಖಾಂತರವಾಗಿ ಮಾಂಗಲ್ಯ ಸರವನ್ನ ಭಕ್ತರ ಸಹಕಾರದೊಂದಿಗೆ ಇವತ್ತೇನು ದಾಸೋಹ ನಡೀತಿದೆ, ಎಲ್ಲ ವ್ಯವಸ್ಥೆ ಇದೆ. ಒಬ್ಬೊಬ್ಬ ಭಕ್ತರು ತಮ್ಮ ತಮ್ಮ ಕೈಲಾದ ಮಟ್ಟಿಗೆ ಸಹಕಾರ ಕೊಟ್ಟಿದ್ದಾರೆ. ಎಷ್ಟೋ ಜನರು ವಾಟ್ಸಾಪ್ ಓದಿ ಏನು ಕೊರತೆ ಇದೆ ನಾನು ತಿಳಿಸಿದ್ರೆ ನಾನು ಮಠ ಕಳಿಸ್ಕೊಡ್ತೇನೆ ಅನ್ನುವಂಥ ಭಕ್ತಾದಿಗಳು ಎಷ್ಟೋ ಜನ ಇದ್ದಾರೆ. ಅಂದ್ರೆ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮ ನಡೀಬೇಕಾದ್ರೆ ಎಲ್ಲ ಭಕ್ತರ ಸಹಕಾರ ಇದೆ. ಅದಕ್ಕೆ ನೂತನ ದಾಂಪತ್ಯ ಜೀವನಕ್ಕೆ ನೀವೆಲ್ಲ ಪಾದಾರ್ಪಣೆ ದಂಪತಿಗಳು ಇರ್ತದೆ. ಮುಂದಿನ ವರ್ಷ ಸಹಿತ ನೀವು ಸಹಿತ ಭಾಗವಹಿಸಬೇಕು. ಮುಂದೆ ಆಗುವಂತ ನೂತನ ವಧುವರಿಗೆ ನೀವು ಹರಸಿ ಆಶೀರ್ವದಿಸಬೇಕು. ಅಷ್ಟೇ ಅಲ್ಲ, ನೀವು ಆದರ್ಶವಾದ ಜೀವನ ನಡೆಸಬೇಕು.
ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಗಂಡ ಹೆಂಡತಿ ಹೇಗಿರ್ಬೇಕಂದ್ರೆ ಏನೇ ಕಷ್ಟ ಸುಖ ಬಂದ್ರು ನನಗೆ ನೀನು ಜೊತೆ, ನಿನಗೆ ನಾನ್ ಜೊತೆ ಅನ್ನುವಂತ ದಾಂಪತ್ಯ ಜೀವನ ಅಂತ ಹೇಳಿ ಜೀವನ ಪರ್ಯಂತರವರೆಗೂ ನಾನು ಕಷ್ಟದಲ್ಲೂ ನಾನು ಭಾಗಿಯಾಗ್ತೇನೆ, ನಾನು ಸುಖದಲ್ಲೂ ಭಾಗಿಯಾಗ್ತೇನೆ ಅನ್ನುವಂಥ ಸಂಕಲ್ಪವನ್ನ ನೂತನ ವಧುವರು ಇಬ್ಬರು ನೀವು ಮಾಡಿಕೊಂಡು ಆದರ್ಶ ಜೀವನವನ್ನು ನೀವು ಪಾಲಿಸಬೇಕು ಅನ್ನುವಂಥದ್ದೇ ಈ ಆದರ್ಶ ವಿವಾಹದ ಮೂಲ ಉದ್ದೇಶ ಅನ್ನುವಂಥ ಮಾತನ್ನ ಸಂದರ್ಭ ತಿಳಿಪಡಿಸಿ.